ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು ಸೂಪರ್ ಆದ ಟೇಸ್ಟ್ ಇದೆ ಮದುವೆ ಫಂಕ್ಷನೆಲ್ಲ ಮಾಡೋದು ರವೆ ವಾಂಗಿಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ತುಂಬ ಟೇಸ್ಟಾಗಿರುತ್ತೆ, ಬನ್ನಿ ನೋಡ್ಕೊಬರೋಣ. ರವೆನ ನಾ ಲೋಕಲ್ ರವೆ ತೊಗೊಂಡಿದ್ದೀನಿ, ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಚಿಕ್ಕ ರವೆ, ಅದನ್ನು ತೊಗೊಂಡಿದ್ದೀನಿ ಒಂದು ಗ್ಲಾಸ್. ನೀವು ಜಾಸ್ತಿ ಕ್ವಾಂಟಿಟಿ ಆದರೂ ಮಾಡ್ಕೋಬೋದು, ಕಮ್ಮಿ ಕ್ವಾಂಟಿಟಿ ಆದರೂ ಮಾಡ್ಕೋಬೋದು. ನಾನು ಒಂದು ಗ್ಲಾಸ್ ಹಾಕಿ ಒಂದು ಇದು ಒಂದು ಗ್ಲಾಸ್ ಇದೆ, ಕಾಲು ಕೆ ಜಿ ಇದೆ ಇದು ರವೆ. ಇದು ಇದು ಡ್ರೈ ಫ್ರೈ ಮಾಡ್ಕೊಳ್ಳೋಣ, ರವೆ ಹುರ್ಕೊಳ್ಳೋಣ. ಇದು ನೀವು ಬನ್ಸಿ ರವೆ ಆದರೂ ಮಾಡ್ಕೋಬೋದು, ಆಮೇಲೆ ಗೋಧಿ ನುಚ್ಚು ಬರುತ್ತಲ್ಲ ಅದರಲ್ಲಾದರೂ ಮಾಡ್ಕೋಬೋದು, ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಫ್ರೈ ಆದಮೇಲೆ ಬೇರೆ ಪ್ಲೇಟಲ್ಲಿ ತೆಗ್ದಿಟ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಮೂರು ಸ್ಪೂನು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ಅರ್ಧ ಸ್ಪೂನು. ಉದ್ ಕಡಲೆಬೇಳೆ ಇದ್ರೂ ಹಾಕೋಬೋದು, ನಾನು ಕಡಲೆಬೇಳೆ ಹಾಕಿಲ್ಲ. ತುಂಬಾ ತುಂಬ ಬೇಗ ಆಗುತ್ತೆ ಬ್ರೇಕ್ಫಾಸ್ಟು, ತುಂಬ ಟೇಸ್ಟಾಗಿರುತ್ತೆ. ಮಾಡಿ ತಿಂದಿಲ್ಲ ಅಂದರೆ ಮಾಡಿ ತಿನ್ನಿ. ನೋಡಿ, ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಗೋಡಂಬಿ ಇದು ಆಪ್ಷನಲ್, ಇದು ಇದ್ರೆ ಹಾಕ್ಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ಈರುಳ್ಳಿ ಹಾಕ್ತಾಯಿದ್ದೀನಿ, ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ದೊಡ್ಡ ದೊಡ್ಡದು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಇದಕ್ಕೆ ಖಾರಕ್ಕೆ. ಒಣಮೆಣ್ಸಿನ್ಕಾಯಿ ಬೇಡ ಹಾಕಲ್ಲ ಅನ್ನೋರು ಗ್ರೀನ್ ಚಿಲ್ಲಿನೂ ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು, ಇಲ್ಲ ಸ್ವಲ್ಪ ಚಿಲ್ಲಿ ಪೌಡ್ರಾದರೂ ಹಾಕೋಬೋದು. ನಾನು ಚಿಲ್ಲಿ ಪೌಡ್ರು ಹಾಕಿಲ್ಲ, ಬರೀ ಒಣಮೆಣ್ಸಿನ್ಕಾಯಿ ಮತ್ತು ವಾಂಗಿಬಾತ್ ಪೌಡ್ರು ಹಾಕ್ತೀನಿ. ಕರಿಬೇವಿನ ಸೊಪ್ಪು ಹಾಕಿದ್ದೀನಿ ಒಂದು ಮೂರು ಕಡ್ಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ ಒಂದು ದೊಡ್ಡದೊಂದು, ಅದನ್ನು ಹಾಕ್ತಾಯಿದ್ದೀನಿ. ಇದು ದೊಡ್ಡ ಸೈಜ್ ಇತ್ತು ಟೊಮೆಟೊ, ಒಂದೇ ಒಂದು ಹಾಕಿದ್ದೀನಿ. ನೀವು ಜಾಸ್ತಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೋಬೋದು. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ ಇವಾಗಲೇ. ಉಪ್ಪು ಹಾಕಿದ್ರೆ ಟೊಮೆಟೊ ಬೇಗ ಬೇಯುತ್ತೆ ಅಂತ ಹೇಳಿಬಿಟ್ಟು. ಅರಿಶಿನ ಹಾಕ್ತಾಯಿದ್ದೀನಿ ಒಂದು ಚುಟ್ಕಿ, ಕಾಲು ಟೀ ಸ್ಪೂನ್ ಇದೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನಾನು ಕಾಲು ಕೆ ಜಿಗೆ ವಾಂಗಿಬಾತ್ ಮಾಡ್ತಾಯಿರೋದು, ಕಾಲು ಕೆ ಜಿ ವಾಂಗಿಬಾತ್ ಮಾಡ್ತಾಯಿರೋದು ನಾನು. ಬಟಾಣಿ ಹಾಕ್ತಾಯಿದ್ದೀನಿ, ಹಸಿ ಬಟಾಣಿ ಒಂದು ಇಡೀ ಇದೆ, ಅದನ್ನು ಹಾಕಿದ್ದೀನಿ. ಇದ್ರ ಜೊತೆ ಕ್ಯಾಪ್ಸಿಕಮ್ಮು ಹಾಕೋಬೋದು. ಕ್ಯಾ ನಾನು ಕ್ಯಾಪ್ಸಿಕಮ್ಮು ಫ್ಲೇವರ್ ಬರುತ್ತೆ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮ್ ಸ್ಕಿಪ್ ಮಾಡಿ ಬರೀ ಬದನೆಕಾಯಿ ಮತ್ತು ಬಟಾಣಿ, ಹಸಿ ಬಟಾಣಿ ಎರಡು ಹಾಕ್ಕೊಂಡು ಮಾಡ್ತಾಯಿದ್ದೀನಿ.
ಇದು ವಾಂಗಿಬಾತ್ ಬದನೆಕಾಯಿದು ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಉದ್ದುದ್ದ ಬೇಕು, ಇನ್ನೂ ಉದ್ದುದ್ದ ಬೇಕು ಅಂದರೆ ಕಟ್ ಮಾಡ್ಕೋಬೋದು. ನಾನು ಎಮ್ ಟಿ ಆರ್ ವಾಂಗಿಬಾತ್ ನಾನು ಹಾಕ್ತಾಯಿದ್ದೀನಿ. ಇದು ಯಾವುದು ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಯೂಸ್ ಮಾಡೋದು ನಾನು ಹಾಕ್ತಾಯಿದ್ದೀನಿ. ನಾನು ಫುಲ್ ಪ್ಯಾಕೆಟ್ ಒಂದು ಹಾಕ್ತಾಯಿದ್ದೀನಿ. ನೀವು ಮನೆಗೆ ಮಾಡಿರೋ ಪೌಡ್ರಾಗಲಿ, ಅಂಗಡಿಯಿಂದ ತಂದಿರೋದು ಯಾವುದೇ ಬ್ರ್ಯಾಂಡ್ ಆದರೂ ಹಾಕೋಬೋದು, ಇದೇ ಹಾಕಬೇಕಂತ ಇಲ್ಲ. ನಾನು ಯೂಸ್ ಮಾಡೋದು ನಾನು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದು. ಇದಕ್ಕೆ ಸ ನೀರು ಹಾಕಿದೆ ಒಂದು ಎರಡು ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೋಬೇಕಿದು. ನೋಡಿ, ಎಣ್ಣೆಲ್ಲ ಸೈಡ್ ಸೈಡಲ್ಲೆಲ್ಲ ಬಿಟ್ಕೋತಾ ಇದೆ, ಫ್ರೈ ಆಗ್ತಾ ಇದೆ. ಇವಾಗ ನಾನು ನೀರು ಹಾಕ್ತಾಯಿದ್ದೀನಿ ನೋಡಿ. ಈ ಗ್ಲಾಸಲ್ಲಿ ರವೆ ಹಾಕಿದ್ದೀನಿ ಒಂದು ಗ್ಲಾಸು, ಎರಡೂವರೆ ಗ್ಲಾಸು ಟೋಟಲ್ ನಾನು ನೀರು ಹಾಕ್ತೀನಿ ಇವಾಗ. ನೀವು ರವೆ ಒಂದು ಗ್ಲಾಸ್ ಹಾಕಿದರೆ ಎರಡು ಗ್ಲಾಸ್ ನೀರಾದರೂ ಹಾಕೋಬೋದು. ನಾನು ಬದನೆಕಾಯಿ ಮತ್ತು ಬಟಾಣಿ ಬೇಯಲಿ ಅಂತ ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಹಾಕಿದ್ದೀನಿ. ನೋಡಿ, ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ತ ಇದು ಬದನೆಕಾಯಿ ಮತ್ತು ಬಟಾಣಿ ಬೇಯೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಬದನೆಕಾಯಿ ಮತ್ತು ಬಟಾಣಿ ಬೆಂದಿದೆ. ಇವಾಗ ಹಸಿ ಬಟಾಣಿ ಅಲ್ವಾ, ಬೇಗ ಬೆಂದೋಗುತ್ತೆ. ಇವಾಗೇನು ರವೆ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ನಾನು ಹಾಕ್ತಾಯಿದ್ದೀನಿ. ಇದು ಹಾಕ್ತಾ ಹಾಕ್ತಾನೆ ಮಿಕ್ಸ್ ಮಾಡ್ಕೋಬೇಡಿ, ಯಾಕಂದರೆ ಗಂಟು ಗಂಟು ಬೀಳುತ್ತೆ. ಎಷ್ಟು ಬೇಗ ರೆಡಿ ಆಗುತ್ತಲ್ಲ ಬೆಳಗ್ಗೆ ಹೊತ್ತು Breakfast Recipe. ತುಂಬಾ ತುಂಬ ಮದುವೆ ಫಂಕ್ಷನಲ್ಲೆಲ್ಲನೂ ಹೇಗೆ ಮಾಡ್ತಾರೆ ವಾಂಗಿಬಾತು, ರವಾ ವಾಂಗಿಬಾತು, ಅದೇ ಟೇಸ್ಟ್ ಇನ್ನೂ ಹೆಚ್ಚು ಟೇಸ್ಟಾಗಿ ಬರುತ್ತೆ. ಒಂದ್ಸಲಿ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ, ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಇದನ್ನು Diet food ಅಂತ ಹೇಳ್ ಹೇಳ್ಬೋದು, ರವೆಯಿಂದ ಮಾಡಿರೋದು. ನೋಡಿ, ನಾನು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಲೋ ಫ್ಲೇಮ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಇಕ್ತಾ ಇಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಡಿ ಒಂದು ಎರಡು ಮೂರು ನಿಮಿಷ ರವೆ ಹಾಕಾದ್ಮೇಲೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ದೇವಸ್ಥಾನಗಳಲ್ಲಿ ಪ್ರಸಾದ ಎಲ್ಲ ಕೊಡ್ತಾರೆ ನೋಡಿ, ಅದೇ ಟೇಸ್ಟಾಗಿ ಬರುತ್ತೆ. ತುಂಬಾ ತುಂಬ ಚೇ ಟೇಸ್ಟಾಗಿರುತ್ತೆ. ನಾನೊಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಇವಾಗ. ಇದು ಆಪ್ಷನಲ್ಲು, ನೀವು ಸ್ಟಾರ್ಟಿಂಗು ಎಣ್ಣೆ ಬದಲು ತುಪ್ಪಲ್ಲಾದರೂ ಮಾಡ್ಕೋಬೋದು. ನಾನು ಕೊನೆಯದಾಗಿ ಒಂದು ಸ್ಪೂನ್ ಹಾಕಿದ್ದಷ್ಟೇ. ತುಂಬಾ ತುಂಬ ಟೇಸ್ಟಾಗಿತ್ತು ರವಾ ವಾಂಗಿಬಾತು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಹೆಂಗಂತು ಅಂತ ಹೇಳ್ಬಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ. ಈ ವಿಡಿಯೋ ಯಾರನ್ನು ನೋಡಿದರೆ ಅವ್ರಿಗೆಲ್ಲರಿಗೂ ದಮ್ ಧನ್ಯವಾದಗಳು ನಿಮಗೆ.